ನಮ್ಮ ಎಲ್ಲ ವೀಕ್ಷಕ ಪ್ರಭುಗಳಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಶ್ರೀ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೊರಟಿದ್ದೀವಿ. ಬನ್ನಿ, ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರವನ್ನು ನೋಡಿಕೊಂಡು ಅಲ್ಲಿನ ಸ್ಥಳ ಪುರಾಣ ಇತಿಹಾಸವನ್ನು ಸಹ ತಿಳ್ಕೊಂಡು ಬರೋಣ. ಟಿವಿ ಸರ್ಕಲ್ಲಿಂದ ಹೊರಟ್ವಿ. ಟಿವಿ ಸರ್ಕಲ್ಲಿಂದ ಹೊರಟ್ರೆ ಮುಂದೆ ಕಂಟನಕುಂಟೆ ಅಂತ ಬರುತ್ತೆ. ನೋಡ್ರಿ, ಇದೆ ಕಂಟನಕುಂಟೆ ಹತ್ರ ಬಲಗಡೆ ತಗೊಂಡ್ರೆ ಸೀದಾ ಹೋಗ್ತೀವಿ. ಇದು ಬಂದು ಮಾಕ್ಲಿ ದುರ್ಗ ಅಂತ. ಗೌರಿಬಿದ್ನೂರ್ ಕಡೆಯಿಂದ ಬಂದಾಗ ಮಾಕ್ಲಿ ರೈಲ್ವೆ ಸ್ಟೇಷನ್ ಅಂತ ಬರುತ್ತೆ. ಅಲ್ಲಿ ಎಡಗಡೆಗೆ ತಗೊಂಡ್ರೆ ನೋಡಿ, ಎಲ್ಲ ಆರ್ಚ್ ಎಲ್ಲ ಕಟ್ತಿದ್ದಾರೆ, ಬೋರ್ಡ್ ಸಹ ಇದೆ ಅಲ್ಲಿ, ಗೊತ್ತಾಗತ್ತೆ. ಅಲ್ಲಿಂದ ಹೋದ್ರೆ ಕೇವಲ ಒಂದು 2, 2.5 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಆಮೇಲೆ ಅಲ್ಲಿ ಒಂದು ಡ್ಯಾಮ್ ಸಹ ಸಿಗುತ್ತೆ, ವಿಶ್ವೇಶ್ವರಯ್ಯನವರು ಕಟ್ಟಿರುವಂತ ಡ್ಯಾಮ್ ಅದನ್ನು. ಮಳೆ ಚೆನ್ನಾಗಿ ಬಿದ್ದಾಗ ಜೋಗ್ ಫಾಲ್ಸ್ ಅಲ್ಲಿ ಧುಮ್ಕುತ್ತಲ್ಲ ನೀರು, ಆ ತರ ಧುಮ್ಕುತ್ತೆ. ಆಗ ಸ್ನಾನ ಮಾಡೋಕ್ಕೆ ಭಕ್ತಾದಿಗಳು ಅಲ್ಲಿಗೆ ಬಂದಿರೋರು ಸ್ನಾನ ಮಾಡೋದು ಉಂಟು. ನಾವು ಸಹ ಸ್ನಾನ ಮಾಡಿದ್ದೀವಿ. ಅಂದ್ರೆ ಹಳ್ಳ ಕೊಳ್ಳಗಳಲ್ಲಿ ಬರುವಂತ ನೀರು, ಬೆಟ್ಟ ಗುಡ್ಡಗಳಿಂದ, ಆ ಒಳ್ಳೆ ವನಸಿರಿಗಳಿಂದ ಬರುವಂತ ನೀರಾಗಿರೋದ್ರಿಂದ ಶುದ್ಧವಾಗಿರುತ್ತೆ, ಸ್ನಾನ ಮಾಡೋಕ್ಕೆ ಯೋಗ್ಯವಾಗಿರುತ್ತೆ, ಮತ್ತೆ ಅನೇಕ ರೋಗ ನಿರೋಧಕ ಶಕ್ತಿಯುಳ್ಳಂತಹ ನೀರದಾಗಿರುತ್ತೆ. ಅದು ಮಾಡ್ಬೋದು, ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇದೇ ಡ್ಯಾಮು ನೋಡ್ರಿ, ತೋರಿಸ್ತೀನಿ ಈಗ. ಹಾಗೇನೆ ಅದು ನೀರು ಧುಮುಕ್ತಾ ಇತ್ತು. ಅಂದ್ರೆ ಮಳೆ ಬಂದಿತ್ತು, ತುಂಬಾ ಮಳೆ ಇಲ್ಲ, ಸ್ವಲ್ಪ ಬಂದಿರೋದ್ರಿಂದ ಸ್ವಲ್ಪ ನೀರು ಧುಮುಕ್ತಾ ಇತ್ತು. ಅಂದ್ರೆ ಅಲ್ಲಿ ಯಾರು ಸ್ನಾನ ಮಾಡುವಂತ ಗೋಜಿಗೆ ಹೋಗಿರ್ಲಿಲ್ಲ. ಇಲ್ಲಿ ಡ್ಯಾಮ್ನ ಬಾಗಿಲೆ ಅಂತ ತೆಗಿಯೋದಿಲ್ಲ ಸಾಮಾನ್ಯವಾಗಿ, ತುಂಬೆ ಮೇಲೆ ಹೋಗುವಂಥದ್ದು. ಇದು ಒಂದ್ ರೀತಿ ಘಾಟಿ ಡ್ಯಾಮ್ ಅಂತಾನೆ ಪ್ರಸಿದ್ಧಿಯನ್ನ ಹೊಂದಿರುವಂತದ್ದನ್ನ ನಾವು ನೋಡ್ತೀವಿ. ಈಗ ಇಲ್ಲಿಂದ ಮುಗಿಸ್ಕೊಂಡು ನಾವು ದೇವರ ದರ್ಶನಕ್ಕೆ ಹೊರಟ್ವಿ. ಸುಬ್ರಹ್ಮಣ್ಯ ಸ್ವಾಮಿ ಇದು ಒಂದು ರೀತಿ ವಿಶೇಷವಾದ ದೇವಸ್ಥಾನ ಅಂತ ಹೇಳ್ಬೋದು. ನಮ್ಮ ಭಾರತದಲ್ಲೇ ಈ ರೀತಿಯಾದ ದೇವಸ್ಥಾನ ಎಲ್ಲೂ ಇಲ್ಲ. ಅದು ಹೇಗೆ ಅಂತಂದ್ರೆ ಏಕಶಿಲೆಯಲ್ಲಿ ಉದ್ಭವ ಆಗಿರುವಂಥದ್ದು. ಮುಂಭಾಗದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ 7 ಎಡೆ ಸರ್ಪರೂಪದಲ್ಲಿ ಇರುವಂಥದ್ದು. ಹಿಂಭಾಗದಲ್ಲಿ ಅಂದ್ರೆ ಕನ್ನಡಿಯಲ್ಲಿ ನಾವು ನೋಡ್ತಾ ಇರೋದು ಲಕ್ಷ್ಮೀ ನರಸಿಂಹ ಸ್ವಾಮಿನ. ಹಿಂಭಾಗದಲ್ಲಿ ಏಕಶಿಲೆಯಲ್ಲಿ ಬೆನ್ನಲ್ಲಿ ಮೂಡಿರುವಂಥದ್ದು ಲಕ್ಷ್ಮೀ ನರಸಿಂಹ ಸ್ವಾಮಿ. ಏಕಶಿಲೆಯಲ್ಲಿರುವಂತಹ ದೇವರು ಹಿಂಭಾಗದಿಂದ ನೋಡಕ್ಕಾಗಲ್ಲ ಅಂತ ಕನ್ನಡಿ ಇಟ್ಟಿರುವಂಥದ್ದು. ಕನ್ನಡಿ ಮುಖಾಂತರ ನಾವು ಲಕ್ಷ್ಮೀ ನರಸಿಂಹ ಸ್ವಾಮಿಯ ದರ್ಶನವನ್ನ ಮಾಡ್ಕೊಂತೀವಿ. ಅದು ತುಂಬಾ ವಿಶೇಷ. ನಾವು ಎಲ್ಲಿ ಈ ತರದ ದೇವಸ್ಥಾನ ನಾವು ನೋಡಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಸರ್ಪರೂಪದಲ್ಲಿ ಭೂಲೋಕದಲ್ಲಿ ಜನ್ಮ ತಾಳಿದಾಗ ಆತನ ರಕ್ಷಣೆಗೋಸ್ಕರ ಲಕ್ಷ್ಮೀ ನರಸಿಂಹ ಸ್ವಾಮಿ ಬಂದು ನಾನು ನಿನ್ನ ಬೆನ್ನಿಂದೆ ಕಾಯ್ತೀನಿ ಅಂತ ನೆಲೆಸಿರುವಂಥದ್ದು ಉದ್ಭವ ಮೂರ್ತಿ. ಅದರ ಇತಿಹಾಸವನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇತಿಹಾಸ ತುಂಬಾ ಚೆನ್ನಾಗಿದೆ.
ರಾಜಗೋಪುರದ ಮುಂಭಾಗದಲ್ಲಿ ನಾಗರ ಪ್ರತಿಮೆಯನ್ನು ಬಿಡಿಸಿರುವುದು, ನಾಗರ ಪ್ರತಿಮೆಯ ಮುಂಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರತಿಮೆ ಮತ್ತೆ ಅದರ ಮುಂದೆ ನಾಗರ ಕಲ್ಲುಗಳನ್ನ ಸಹ ಪ್ರತಿಷ್ಠಾಪನೆ ಮಾಡಿರೋದನ್ನ ನಾವು ಚಿತ್ರದಲ್ಲಿ ನೋಡ್ತಿದ್ದೀವಿ. ಇದರ ಇತಿಹಾಸ ಮತ್ತೆ ಸತ್ಯಕತೆ ಏನು ಅಂತಂದ್ರೆ, ಸುಮಾರು 40-50 ವರ್ಷಗಳ ಹಿಂದೆ ದೇವಾಲಯದ ಗರ್ಭಗುಡಿಯಲ್ಲಿ ನಾಗರ ರೂಪದಲ್ಲಿ ಸ್ವಾಮಿ ವಾಸವಾಗಿತ್ತು. ಪ್ರತಿದಿನ ರಾತ್ರಿ ಬಾಗಿಲು ಹಾಕುವಾಗ ಒಂದು ಚೆಂಬಿನಲ್ಲಿ ಹಾಲನ್ನು, ಕ್ಷೀರವನ್ನು ಇಟ್ಟು ಬಾಗಿಲು ಹಾಕ್ತಿದ್ರು. ಮಾರನೇ ದಿನ ಬಂದಾಗ ಆ ಕ್ಷೀರವನ್ನ ಸ್ವಾಮಿ ಸ್ವೀಕರಿಸಿರ್ತಿದ್ದು ಗಮನಕ್ಕೆ ಬರ್ತಿತ್ತು. ಹಾಗೆ ಪ್ರತಿದಿನ ಇಡ್ತಿದ್ರು. ಒಮ್ಮೆ ದೇವಾಲಯದಲ್ಲಿ ಕಳ್ಳತನ ಆಗುತ್ತೆ. ಕಳ್ಳತನ ಆದ ಮಾರನೇ ದಿನ ಸ್ವಾಮಿ ರೂಪದಲ್ಲಿರುವಂತ ನಾಗರಾವು ಬಂದು, ಈಗ ಉಂಡಿ ಇಡ್ತೀವಲ್ಲ ಆ ಸ್ಥಳದಲ್ಲಿ ಅದು ಇಹಲೋಕವನ್ನ ತ್ಯಜಿಸಿ ಸರ್ಪಲೋಕವನ್ನ ಸೇರ್ಕೊಂಡಿರೋದು ಗೊತ್ತಾಗತ್ತೆ. ಮತ್ತೆ ಆ ಸರ್ಪದ ದೇಹವನ್ನ ತಂದು ಆ ರಾಜಗೋಪುರದ ಮುಂದೆ ಅಂತ್ಯ ಸಂಸ್ಕಾರ ಮಾಡ್ತಾರೆ ವಿಧಿವಿಧಾನಗಳ ಮೂಲಕ. ಅದರ ನೆನಪಿಗೋಸ್ಕರ ಇವತ್ತು ಅಲ್ಲಿ ನಾವು ನೋಡ್ತಿರುವಂತಹ ಒಂದು ದೊಡ್ಡ ನಾಗರ ಹಾವಿನ ಒಂದು ಪ್ರತಿಮೆ, ಮತ್ತೆ ಅದರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನಿಂತು ಆಶೀರ್ವಾದ ಮಾಡುತ್ತಿರುವಂತಹ ಪ್ರತಿಮೆ ಮತ್ತು ನಾಗರ ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ಪಡಿಬೇಕು ಅಂದ್ರೆ ಸ್ವಲ್ಪ ಸತ್ಯಯುಗದ ಕಡೆ ನಾವು ಹೋಗ್ಬೇಕು. ಅಂದ್ರೆ ಲಕ್ಷಾಂತರ ವರ್ಷಗಳ ಹಿಂದಕ್ಕೆ ಒಂದ್ ಸ್ವಲ್ಪ ಹೋಗೋಣ. ಅಲ್ಲಿಂದ ತಿಳ್ಕೊಂಡು ಬಂದಾಗ ಈ ಕ್ಷೇತ್ರದ ಮಹಾತ್ಮೆ ಏನು, ಇದರ ಶಕ್ತಿ ಏನು ಅಂತ ಗೊತ್ತಾಗುತ್ತೆ. ದಕ್ಷ ಬ್ರಹ್ಮ, ನವಬ್ರಹ್ಮರಲ್ಲಿ ಒಬ್ಬನಾದಂತಹ ದಕ್ಷ ಬ್ರಹ್ಮನು ಸಹ ಒಬ್ಬನಾಗಿರ್ತಾನೆ. ನಾನೇ ಮಹಾಪರಾಕ್ರಮಶಾಲಿ, ನಾನೇ ಬ್ರಹ್ಮ ಅನ್ನುವ ಮಟ್ಟಕ್ಕೆ ಅವನ ಅಹಂ ಇರುತ್ತೆ. ನವಬ್ರಹ್ಮರಲ್ಲಿ ಒಬ್ಬನಾದಂತಹ ಈ ದಕ್ಷನಿಗೆ, ದಕ್ಷ ಬ್ರಹ್ಮನಿಗೆ ಮಗಳಿರ್ತಾಳೆ. ಮಗಳ ಹೆಸರು ದಾಕ್ಷಾಯಿಣಿ ಅಂತ. ಆಕೆಗೆ ಚಿಕ್ಕಂದಿನಿಂದಲೂ ಸಹ ಶಿವನ ಮೇಲೆ ವ್ಯಾಮೋಹ, ಶಿವನನ್ನೇ ಮದುವೆ ಆಗ್ಬೇಕು ಎನ್ನುವಂತಹ ಹಠ. ಆ ಹಠಕ್ಕೆ ಬಿದ್ದು ಘೋರವಾದ ತಪಸ್ಸನ್ನು ಮಾಡಿ ಆಗ ಶಿವನನ್ನು ಮೆಚ್ಚಿಸಿ ಶಿವನನ್ನೇ ಮದುವೆ ಆಗ್ತಾಳೆ. ಇದು ತಂದೆಯಾದ ದಕ್ಷ ಬ್ರಹ್ಮನಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಮಹಾಯಾಗವನ್ನ ಒಂದು ಕೈಗೊಳ್ತಾನೆ ದಕ್ಷ ಬ್ರಹ್ಮ. ಕೈಗೊಂಡಾಗ ಆ ಯಾಗಕ್ಕೆ ಪರಮಶಿವ ಅಂದ್ರೆ ಅಳಿಯನನ್ನ ಕರೆಯೋದಿಲ್ಲ, ಮಗಳನ್ನು ಸಹ ಅದಕ್ಕೆ ಕರೆಯೋದಿಲ್ಲ. ಆಗ ಶಿವನ ಹತ್ರ ಹೋಗಿ, ನಾನು ಯಾಗಕ್ಕೆ ಹೋಗ್ಬೇಕು, ಮಹಾಯಾಗಕ್ಕೆ, ನಮ್ಮ ತಂದೆಯವರು ಯಾಗವನ್ನು ಮಾಡ್ತಿದ್ದಾರೆ, ನಾನು ಹೋಗ್ತೀನಿ, ನನಗೆ ಅಪ್ಪಣೆ ಕೊಡಿ ಅಂತ ಕೇಳ್ತಾಳೆ.
ಆಹ್ವಾನ ಇಲ್ಲದೆ ಹೋಗೋದು ಅಷ್ಟು ಸಮಂಜಸ ಅಲ್ಲ, ಬೇಡ ಹೋಗೋದು ಅಂತ ಹೇಳ್ತಾನೆ. ಆದ್ರೆ ಕೇಳೋ ಸ್ಥಿತಿಯಲ್ಲಿ ದಾಕ್ಷಾಯಿಣಿ ಇರಲ್ಲ. ಯಾಕಂದ್ರೆ ತವ್ರ ಮನೆ ವ್ಯಾಮೋಹ ಅಲ್ವಾ, ಹೋಗ್ಬೇಕು ಅನ್ನೋ ಹಠ. ಆಯ್ತು ಹೋಗ್ಬಿಟ್ಪ ಅಂತ ಹೇಳ್ಬಿಟ್ಟು ಅನುಮತಿ ಕೊಟ್ಟು ಕಳಿಸ್ತಾನೆ. ನಂದಿಯನ್ನ ಸಹ ಜೊತೆಯಲ್ಲೇ ಕಳಿಸ್ತಾನೆ. ಅಲ್ಲಿಗೋದಾಗ ಗಂಡನ ಬಗ್ಗೆ ಬಹಳ ಕೇವಲವಾಗಿ ಅವ್ರ ತಂದೆ ಮಾತಾಡ್ತಾರೆ. ಕೇವಲವಾಗಿ ಮಾತಾಡಿದಾಗ ತುಂಬಾ ಬೇಜಾರಾಗತ್ತೆ. ಒಂದು ಕೆಟ್ಟ ಮಾತು ಪದ ಬಳಸಿದಾಗ, ಮಶಾಣದಲ್ಲಿ ಕಾಯೋನು ಒಂಥರ ಆ ಥರ ಮಾತಾಡಿದಾಗ, ನಾನು ಕರೀಲಿಲ್ಲ ನಮ್ಮ ಯಜಮಾನ್ರನ್ನ ಅಂತ ಸಂಭಾಷಣೆ ಇಬ್ಬರಿಗೂ ನಡೆದಾಗ ಮಾತಿಗೆ ಮಾತು ಬೆಳೆದು ತುಂಬಾ ಬೇಜಾರು ಪಟ್ಕೊಂಡು ಅದೇ ಯಾಗದಲ್ಲೇ ಈ ತಾಯಿ ಅಗ್ನಿ ಪ್ರವೇಶ ಮಾಡ್ಬಿಡ್ತಾಳೆ. ಅಗ್ನಿ ಪ್ರವೇಶ ಮಾಡಿದಾಗ ಶಿವ ಕೋಪದಲ್ಲಿ ಬಂದು ಅಲ್ಲಿ ಅದನ್ನೆಲ್ಲ ಧ್ವಂಸ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಆ ಯಾಗವನ್ನ ಧ್ವಂಸ ಮಾಡಕ್ಕೆ ಇಳಿತಾನೆ. ಆಗ ವೀರಭದ್ರ ಮತ್ತೆ ಕಾಳಿಯನ್ನ ಇಬ್ಬರನ್ನ ತನ್ನ ಜಡೆಯಲ್ಲಿರುವ ಕೂದಲನ್ನ ಹಾಕಿ ಇಬ್ಬರನ್ನ ಸಹ ಸೃಷ್ಟಿ ಮಾಡಿ, ಆಗ ವೀರಭದ್ರ ಆ ದಕ್ಷನ ತಲೆಯನ್ನ ಚೆಂಡಾಡ್ತಾನೆ. ತಲೆಯನ್ನ ಚೆಂಡಾಡಿ ಅಲ್ಲಿರೋ ಎಲ್ಲ ವ್ಯವಸ್ಥೆಗಳನ್ನ ಅವ್ಯವಸ್ಥೆ ಮಾಡಿ, ಮತ್ತೆ ಆ ತಾಯಿ ಹಾರಿದ್ಲಲ್ಲ, ಅಗ್ನಿ ಪ್ರವೇಶ ಮಾಡಿದ್ಲಲ್ಲ, ಆಯಮ್ಮನ ದೇಹನ ಭುಜದ ಮೇಲೆ ಹಾಕೊಂಡು ಶಿವ ಹೊರಡ್ತಾನೆ. ಹೊರಟು ಅದರಲ್ಲಿ ಆ ಭಾಗದ ತಾಯಿಯ ಕೆಲವು ಅಂಗಾಂಗಗಳು ಬಿದ್ದಿರುವ ಸ್ಥಳಗಳನ್ನೇ ಇವತ್ತಿಗೂ ಸಹ ನಾವು ಶಕ್ತಿ ಪೀಠಗಳು ಅಂತ ಪೂಜೆ ಮಾಡ್ತೀವಿ. ಮತ್ತೆ ಈಶ್ವರ ಹೋದ್ಮೇಲೆ ಅಲ್ಲಿ ಒಂದು ಕಡೆ ಕೂತ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ತಪಸ್ಸನ್ನ ಆಚರಿಸ್ತಾನೆ, ನಾಟ್ಯವನ್ನ ಹಾಡ್ತಾನೆ. ಈ ರೀತಿ ಆ ಕೋಪ, ತುಂಬಾ ಕೋಪದಲ್ಲಿ ಇರ್ತಾನೆ. ಈ ದಕ್ಷ ಬ್ರಹ್ಮನ ಈ ಒಂದು ಅಹಂಕಾರಕ್ಕೋಸ್ಕರ ಇಷ್ಟೆಲ್ಲ ತೊಂದರೆಗಳಾಗುತ್ತೆ. ಆಮೇಲೆ ಅವನಿಗೆ ದಕ್ಷ ಬ್ರಹ್ಮನಿಗೆ ಇದರ ಅರಿವಾಗಿ ಶಾಂತಚಿತ್ತನಾಗಿ ಮತ್ತೆ ತನ್ನ ಅಳಿಯನನ್ನ ಆತ್ಮ ಸ್ವೀಕರಿಸಿ ಯಜ್ಞವನ್ನ ಸಾಂಗೋಪಾಂಗವಾಗಿ ಆಗುವಂತೆ ಮಾಡ್ತಾನೆ. ಇದು ದಕ್ಷ ಬ್ರಹ್ಮನ ದಾಕ್ಷಾಯಿಣಿಯ ಒಂದು ಕಥೆಯ ಅಂತಿಮ ಘಟ್ಟ. ಈಗ ಮತ್ತೆ ಬರುವಂತ ವಿಷಯ ತ್ರಿಪುರಾಸುರ. ತ್ರಿಪುರಾಸುರ ಮೇಲ್ಗಡೆನೆ ಒಂದು ದೊಡ್ಡ ದೊಡ್ಡ ನಗರಗಳನ್ನ ಸೃಷ್ಟಿ ಮಾಡಿ ಅಲ್ಲೇ ಜನರಿಗೆ ಉಪಟಳವನ್ನು ಕೊಡುವಂಥದ್ದು, ತೊಂದರೆಯನ್ನ ಕೊಡೋದು, ಈ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನ ರಾಕ್ಷಸ ಪ್ರವೃತ್ತಿಯನ್ನ ಮಾಡ್ತಿರ್ತಾನೆ. ಆಗ ಶಿವನು ಸೂರ್ಯ ಚಂದ್ರರನ್ನ ರಥದ ಚಕ್ರಗಳನ್ನಾಗಿ ಮಾಡಿಕೊಂಡು ವಿಷ್ಣುವನ್ನ ಆಯುಧವನ್ನಾಗಿ ಮಾಡಿಕೊಂಡು, ಬ್ರಹ್ಮಾಂಡವನ್ನೇ ರಥವನ್ನಾಗಿ ಮಾಡಿಕೊಂಡು ಯುದ್ಧಕ್ಕೆ ಹೋಗಿ ತ್ರಿಪುರಾಸುರನನ್ನ ಸಂಹಾರ ಮಾಡ್ತಾನೆ. ಆಮೇಲೆ ಅವರ ಮಕ್ಕಳಾದಂತಹ 4 ಜನ ಮಕ್ಕಳು, ಅದರಲ್ಲಿ ತಾರಕಾಸುರನು ಒಬ್ಬ. ತಾರಕಾಸುರ 4 ಜನ ಮಕ್ಕಳು ಘೋರವಾದ ತಪಸ್ಸನ್ನು ಮಾಡ್ತಾರೆ. ಏಕೆ ತಂದೆಯನ್ನ ಕಳ್ಕೊಂಡ್ರಲ್ಲ, ಆ ಸೇಡ್ ತೀರ್ಸ್ಕೋಬೇಕಲ್ಲ, ಹಾಗಾಗಿ ಘೋರವಾದ ತಪಸ್ಸನ್ನು ಮಾಡ್ತಾರೆ. ತಪಸ್ಸು ಮಾಡಿದಾಗ ಶಿವನು ಪ್ರತ್ಯಕ್ಷನಾಗಿ ಕೇಳಿದಾಗ ನನಗೆ ಸಾವಿಲ್ಲದ ವರವನ್ನು ಕೊಡು ಅಂತ ಕೇಳ್ತಾನೆ. ಸಾವಿಲ್ಲದ ವರ ಕೊಡಕ್ಕಾಗಲ್ಲ, ಬೇರೆ ಏನಾದ್ರೂ ಕೇಳ ಅಂದಾಗ ನಿನ್ನ ಔರಸ ಪುತ್ರನಿಂದಲೇ ನನಗೆ ಮರಣವಾಗಬೇಕು ಅಂತ ಕೇಳ್ಕೊಂತಾನೆ. ಆಗ ಮದುವೆಯಾಗಿಯೂ ಸಹ ಬ್ರಹ್ಮಚಾರಿಯಾಗಿರ್ಬೇಕು ಅವನು ಅಂತ ವರವನ್ನು ಕೇಳ್ತಾನೆ. ಈ ವರದ ಪ್ರಯುಕ್ತವೇ ನಮ್ಮ ಕಥಾನಾಯಕರಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಜನನವಾಗುವಂಥದ್ದು. ಮತ್ತೆ ನಮ್ಮ ಕುಮಾರಸ್ವಾಮಿ ಅಂತಾನೂ ಕರೀತಾರೆ. ಮತ್ತೆ ಕುಮಾರಸ್ವಾಮಿಗಳು ಅಂದ್ರೆ ನಮ್ಮ ಷಣ್ಮುಖ 6 ತಲೆಗಳು ಯಾಕೆ ಬರುತ್ತೆ, ಭೂಲೋಕಕ್ಕೆ ಸರ್ಪರೂಪದಲ್ಲಿ ಯಾಕೆ ಬರ್ತಾನೆ, ಮತ್ತೆ ತಮಿಳುನಾಡಲ್ಲಿ ಮೂರ್ತಿ ರೂಪದಲ್ಲಿ ಪೂಜೆ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲಿ ಸರ್ಪರೂಪದಲ್ಲೇ ಪೂಜೆ ಮಾಡ್ತೀವಿ ಯಾಕೆ, ಮತ್ತೆ ತಪಸ್ ಮಾಡ್ತಾನೆ, ಇಲ್ಲಿ ಬಂದು ಘಾಟಿಯಲ್ಲಿ ನೆಲೆಸಕ್ ಕಾರಣ ಏನು, ಮತ್ತೆ ಯಾರು ಅದನ್ನು ಮೊದಲು ನೋಡಿ ಆ ದೇವಸ್ಥಾನ ಕಟ್ಟಿದ್ದು, ಪ್ರತಿಯೊಂದು ವಿಚಾರವನ್ನ ಹಂತ ಹಂತವಾಗಿ ಈಗ ಮೊದಲನೇ ಭಾಗದಲ್ಲಿ ಇಷ್ಟು ತಿಳ್ಕೊಂಡಿದ್ದೀವಿ.
ಮುಂದಿನ ಭಾಗದಲ್ಲಿ ಗಿರಿಜಾ ಕಲ್ಯಾಣ ಮತ್ತೆ ಕುಮಾರಸ್ವಾಮಿ ನಮ್ಮ ಷಣ್ಮುಖನ ಹುಟ್ಟುವಂಥದ್ದು ಮತ್ತೆ ತಪಸ್ಸು ಮಾಡುವಂಥದ್ದು, ಹಾಗೇನೆ ಹಾವಿನ ರೂಪ ಯಾಕೆ ಪಡ್ಕೊಳ್ತಾರೆ, ಹಾವಿನ ರೂಪ ಪಡೆದ ಮೇಲೆ ಧರೆಗಿಳಿದು ಅಂದ್ರೆ ಭೂಲೋಕಕ್ಕೆ ಯಾಕೆ ಬರ್ತಾರೆ, ಮತ್ತೆ ಭೂಲೋಕದಲ್ಲಿ ದೇವಸ್ಥಾನ ಕಟ್ಟಕ್ಕೆ ಯಾರು ಸಹಾಯ ಮಾಡ್ತಾರೆ, ಯಾವ ರೀತಿ ಯಾರು ಕಟ್ಟಿಸ್ತಾರೆ, ಇದೆಲ್ಲವನ್ನ ಇತಿಹಾಸವನ್ನ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಈಗ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ ಹೊಸದಾಗಿ ನವೀಕರಣಗೊಳ್ತಾ ಇತ್ತು. ಅಂದ್ರೆ ಜಾತ್ರೆ ಅಷ್ಟೊತ್ತಿಗೆ ಇದು ರೆಡಿ ಆಗುತ್ತೆ ಅಂತ ಅಲ್ಲಿನ ಸಿಬ್ಬಂದಿ ವರ್ಗದವರು ಸಹ ಹೇಳಿದ್ರು. ಮುಂದೆ ಇದು ತುಂಬಾ ಸುಂದರವಾಗಿ ರೆಡಿ ಆಗುತ್ತೆ. ಆಗ ಹೊಸ ಕಟ್ಟಡ ಅಂದ್ರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಹೊಸ ದೇವಾಲಯವನ್ನ ನೋಡಲು ನಾವೆಲ್ಲ ಆತುರಿತಾ ಇದ್ದೀವಿ. ಅದು ಆ ಸುಸಂದರ್ಭ ಬೇಗ ಬರ್ಲಿ ಅಂತ ಕೇಳ್ಕೊಂತ ನೋಡಿ ಎಲ್ಲ ಕಿತ್ತಾಕಿದ್ದಾರೆ. ಅದು ಹೊಸ ರೀತಿಯಲ್ಲಿ ಡಿಸೈನ್ ಮಾಡಿ ತುಂಬಾ ಸುಂದರವಾಗಿ ಕಟ್ತಾರೆ. ಅದು ನಾವು ಜಾತ್ರೆ ಅಷ್ಟೊತ್ತಿಗೆ ನೋಡುವ ಸೌಭಾಗ್ಯ ಸಿಗುವ ಸಾಧ್ಯತೆ ಇದೆ ಬ್ರಹ್ಮರಥೋತ್ಸವದಷ್ಟೊತ್ತಿಗೆ. ಈಗ ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಇಲ್ಲಿನ ವಿಶೇಷತೆಗಳು ಏನು ಅಂತ ಆಗ್ಲೇ ಸ್ವಲ್ಪ ಹೇಳಿದ್ದೀನಿ. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡುತ್ತಾ ಪ್ರೋತ್ಸಾಹಿಸುತ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಒತ್ತಿ ತಮ್ಮ ಅಭಿಪ್ರಾಯ ತಿಳಿಸುತ್ತಾ ಪ್ರೋತ್ಸಾಹಿಸಿರಂತ ಮತ್ತೊಮ್ಮೆ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ ನಾನು ವಿಡಿಯೋ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.